ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚಂದನ ಅಂತ. ನನ್ನ ಮಗ UKGನಲ್ಲಿ ಓದ್ತಿದ್ದಾನೆ. ಅವನ ಹೆಸರು ಅಮೋಘ. ಸೊ ಈ ಸಲ UKG ಪಾಸಾಗಿ 1ನೇ ಕ್ಲಾಸು. ಇದು ಗ್ರ್ಯಾಜುಯೇಷನ್ ಡೇ ಅಂತ ಅಂದಾಗ ನಾನು ಏನಪ್ಪ ಇಷ್ಟು ಚಿಕ್ಕ ಮಕ್ಕಳಿಗೆ ಗ್ರ್ಯಾಜುಯೇಷನ್ ಡೇ ಅಂತ ಅಂದ್ಕೊಂಡೆ. ಬಟ್ ನನಗೇನು ಅನ್ನಿಸ್ತು ಅಂದರೆ, ನಾವು ಇಂಜಿನಿಯರಿಂಗ್ ಮಾಡಿದಾಗ, ನಮ್ಮ ಮನೆಯವ್ರು M.Tech ಮಾಡಿದಾಗ, ಇಂಜಿನಿಯರಿಂಗ್ ಮಾಡಿದಾಗ ಅವರಿಗೆ ಗ್ರ್ಯಾಜುಯೇಷನ್ ಡೇ ಅಂತ ಮಾಡ್ತಾಯಿದ್ರು, ಡಿಗ್ರಿ ಡಬಲ್ ಡಿಗ್ರಿಗೆ. ಬಟ್ ಇನ್ನೊಂದು ಏನು ಅನ್ನಿಸ್ತಂದರೆ, ಇಷ್ಟು ಚಿಕ್ಕ ಮಕ್ಕಳಿಗೆ ಗ್ರ್ಯಾಜುಯೇಷನ್ ಡೇ ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಅವ್ರ ವಯಸ್ಸಿಗೆ ಅವ್ರು ಅಷ್ಟು ಓದಿರೋದನ್ನು ಹೆಚ್ಚೆ. ಹಾಗಾಗಿ ಅವ್ರಿಗದು ಗ್ರ್ಯಾಜುಯೇಷನ್ ಡೇ ಅಂದರೆ ಅವರು ಏನೋ ಒಂದು ಅಚೀವ್ ಮಾಡಿದ್ದಾರೆ, ಅವ್ರಿಗೆ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಮಾಡ್ತಿದ್ದಾರೆ ಅಂತ ಇದು ಒಳ್ಳೆ ಅವಕಾಶ. ಈ ಗ್ರ್ಯಾಜುಯೇಷನ್ ಡೇ ಮಾಡಿ ಮಕ್ಕಳಿಗೆಲ್ಲ ಸರ್ಟಿಫಿಕೇಟ್ ಕೊಟ್ಬಿಟ್ಟು, ಅವರಿಗೆ ಹ್ಯಾಟ್ ಹಾಕ್ಬಿಟ್ಟು, ಕೋಟ್ ಹಾಕ್ಬಿಟ್ಟು ನಮಗೂ ನೋಡೋಕೆ ತುಂಬ ಖುಷಿ ಅನ್ನಿಸ್ತು. ಆಮೇಲೆ ಎಲ್ಲ ಪೇರೆಂಟ್ಸು ಅವ್ರ ಮಕ್ಕಳನ್ನ ಆ ಥರ ನೋಡುವಾಗ ತುಂಬ ಖುಷಿಪಟ್ಟರು. ಗುರುಕುಲ ಸ್ಕೂಲ್ ಬಗ್ಗೆ ಹೇಳಬೇಕಂತಂದರೆ, it is one of the very good school in Honnali. ಯಾಕಂತಂದರೆ ಇಲ್ಲಿ ಒಳ್ಳೆ ಪ್ಲೇ ಗ್ರೌಂಡ್ ಇದೆ, ಆಮೇಲೆ ಮಕ್ಕಳಿಗೆ ಓದಲಿಕ್ಕೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಚೆನ್ನಾಗಿದೆ, ಆಮೇಲೆ ಒಳ್ಳೆ ಸ್ಟಾಫ್ ಇದ್ದಾರೆ. ಸೊ ಒಳ್ಳೆ ಎಲ್ಲ ಫೆಸಿಲಿಟೀಸು ಚೆನ್ನಾಗಿದೆ. ಹಾಗಾಗಿ it is one of the good school ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.